Hi, hello everyone, welcome back to my channel. ಇದು ಮೊನ್ನೆ ಲಾಗಲ್ಲಿ ನೋಡಿದ್ರಲ್ಲ, ನಾನು ಊರಿಂದ ಬಂದ ಮೇಲೆ ನಮ್ಮ ಮನೆ ಯಾವ ರೀತಿ ಇದೆ ಅಂತ ತೋರಿಸಿದ್ನಲ್ಲ, ಅದ್ರ ಕಂಟಿನ್ಯೂಷನ್ ಲಾಗು. ಊರಿಂದ ಬಂದ ತಕ್ಷಣ 4, 4:30 ಆಯಿತು. ನೋಡಿ, ಕಿಚನಿಗೆ ಬಂದರೆ ನಮ್ಮ ಕಿಚನ್ ಯಾವ ರೀತಿ ಇದೆ ಅಂತ. ಜಸ್ಟ್ ನಾನು 4 ಡೇಸ್ ಅಷ್ಟೇ ಊರಿಗೆ ಹೋಗಿರೋದು, ಬಟ್ ಮನೆ ಎಲ್ಲನೂ ಕೂಡ ತುಂಬಾ ಅಸ್ತವ್ಯಸ್ತ ಅಂತ ಹೇಳ್ಬೋದು. ಈ ರೀತಿ ಅಸ್ತವ್ಯಸ್ತವಾಗಿರುವ ಮನೆಯನ್ನು ನನ್ನ ಇಚ್ಛೆಗೆ ತಕ್ಕನಂಗೆ ಯಾವ ರೀತಿ ಕ್ಲೀನ್ ಮಾಡಿಕೊಂಡು ನಾನು ಯಾವ ರೀತಿ ಜೋಡಿಸ್ಕೊಂಡೆ ಅಂತ, ಮತ್ತು ಈ ವಿಡಿಯೋದಲ್ಲಿ ನಾನು ಒಳ್ಳೆ ಗುಡ್ ನ್ಯೂಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದಂತೂ ನನಗೆ ತುಂಬಾ ಹ್ಯಾಪಿಯಾಗಿರುವಂಥ Good News ಅಂತಲೇ ಹೇಳ್ಬೋದು. ನೋಡಿ, ಬಂದ ತಕ್ಷಣ ಫುಲ್ ಟಯರ್ಡ್ ಆಗಿದ್ದೆ. ಒಂದು 10 ನಿಮಿಷ ಕೂತ್ಕೊಬಿಟ್ಟೆ. ಆಮೇಲೆ ಎದ್ದು ಡ್ರೆಸ್ ಚೇಂಜ್ ಮಾಡಿಕೊಂಡು, ಇನ್ನು ಫೇಸ್ ವಾಶ್ ಕೂಡ ಮಾಡಿಲ್ಲ. ಫಸ್ಟ್ ಮನೆಯೆಲ್ಲ ಒಂದು ಸಲ ನೋಡಿಬಿಡೋಣ, ಎಲ್ಲೆಲ್ಲಿ ಏನೇನಾಗಿದೆ ಗಲೀಜು ಅಂತ ನೋಡ್ತಾ ಇದ್ದೀನಿ. ನೋಡಿದ ಮೇಲೆ ಆಮೇಲೆ ನಮಗೀಗ ಯುದ್ಧ ಅಂದರೆ ಕೆಲಸಗಳ ಯುದ್ಧ ಈಗ ಆರಂಭ ಆಗುತ್ತೆ. ಈ ಯುದ್ಧ ಆರಂಭ ಆದರೆ ಸ್ಟಾಪ್ ಆಗೋದು ಎಲ್ಲವರ್ಗು ಗೊತ್ತಿಲ್ಲ, ಯಾವಾಗ ಸ್ಟಾಪ್ ಆಗುತ್ತೋ ಗೊತ್ತಿಲ್ಲ. ಬನ್ನಿ, ನಮ್ಮ ಯುದ್ಧ ಆರಂಭಿಸೋಣ. ಯಾವ ಹೆಣ್ಮಕ್ಳಿಗಾದ್ರೂ ಅಷ್ಟೇ ಅಲ್ವಾ, ಒಂದಿನ ನಾವು ನಮ್ಮ ಮನೆ ಬಿಟ್ಟು ಹೋದರೆ ಬಂದಮೇಲೆ ನೆಕ್ಸ್ಟ್ ಆ ಮನೇನ ಕ್ಲೀನ್ ಮಾಡಬೇಕಂದ್ರೆ ಇನ್ನು 2 ಡೇಸ್ ಆಗುತ್ತೆ. ಅದು ಹೆಂಗೆ ಗಲೀಜಾಗುತ್ತೆ ಅಂತಲೇ ಅರ್ಥ ಆಗಲ್ಲ. ಡೋರುಗಳೆಲ್ಲ ಕ್ಲೋಸ್ ಮಾಡಿಟ್ಟು ಯಾರು ಮನೆಯಲ್ಲಿ ಇಲ್ದಿದ್ರೂ ಕೂಡ ಇದೇ ರೀತಿಯೇ ಆಗಿರುತ್ತೆ. ಬಟ್ ಪಾತ್ರೆ ಅದು ಇದು ತೊಳೆಯೋದಿರೋದಿಲ್ಲ, ಡಸ್ಟೆಲ್ಲ ಕೂತ್ಕೊಂಡಿರುತ್ತೆ. ಬಟ್ ಇಲ್ಲಿ ಗಂಡಸನ ಮನೆಯಲ್ಲಿ ಬಿಟ್ಟೋದರೆ ಯಾವ ರೀತಿ ಇರುತ್ತೆ ಅಂದರೆ ಪರಿಸ್ಥಿತಿ ನೋಡಿ ಈ ರೀತಿ ಇರುತ್ತೆ. ಎಲ್ಲಂದ್ರಲ್ಲೇ ಬಟ್ಟೆಗಳು, ನ್ಯೂಸ್ ಪೇಪರ್ ಅಂತೆ, ಹೆಲ್ಮೆಟ್ ಅಂತೆ, ಶೂಸ್ ಅಲ್ಲೇ ಬಿಟ್ಟಿದ್ದಾರೆ. ಪ್ರತಿಯೊಂದು ಇದೆ ಅಲ್ಲ, ಇನ್ನು ರೂಮ್ಗಳಲ್ಲೆಲ್ಲನೂ ಕೂಡ ಇದೆ, ಅದನ್ನು ತೋರಿಸ್ತೀನಿ. ಇದೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇವತ್ತು ರಾತ್ರಿ ಆಗುತ್ತೆ. ಅಷ್ಟೊಂದು ಗಲೀಜಾಗಿತ್ತು ಅಂತಲೇ ಹೇಳ್ಬೋದು. ಗಲೀಜಂದರೆ ಎಲ್ಲನೂ ಕೂಡ ಇರೋ ಜಾಗದಲ್ಲಿ ಇಲ್ಲ, ಎಲ್ಲಂದ್ರಲ್ಲೇ ಬಿಸಾಕಿದ್ದಾರೆ ಅಂತಲೇ ಹೇಳ್ಬೋದು. ಆ ರೀತಿ ಇತ್ತು. ಗಿಡಗಳಿಗೆ ನೀರೇ ಹಾಕಿರಲಿಲ್ಲ. ಬಟ್ ನಾನು ಚಿಕ್ಕ ಮಗ ಹೋಗಿ ನೀರು ಹಾಕ್ತೀನಿ ಮಮ್ಮಿ ಅಂತ ವಾಟ್ರ್ ಬಾಟ್ಲಲ್ಲಿ ಇಟ್ಕೊಂಡು ಹೋಗಿ ಎಲ್ಲ ಗಿಡಗಳಿಗೆ ನೀರು ಹಾಕ್ತಿದ್ದಾನೆ. ಮೊನ್ನೆ ನಾನು ಹಾಲ್ಡೇಸ್ ಕೂರ್ಗೆ ಹೋಗಿದ್ದಲ್ಲ, 1.5 ಮಂತ್ ಅಲ್ಲೇ ಇದ್ವಾ. ಬರೋಷ್ಟರಲ್ಲಿ ಗಿಡಗಳೆಲ್ಲನೂ ಕೂಡ ಒಣಗೋಗಿದೆ. ಒಂದೋ ಎರಡು ಗಿಡ ಅಷ್ಟೇ ಮಾತ್ರನೇ ಇದೆ ನನಗೆ. ಗಿಡ ಚೆನ್ನಾಗಿ ಬೆಳೆದಿತ್ತು, ಬಟ್ ಹಂಗಾಗಿದೆ. ಮತ್ತೆ ತಂದು ಈಗ ಹೊಸ್ದಾಗಿ ಗಿಡಗಳನ್ನ ನಾಟಬೇಕು. ನೋಡಿ, ಈ ಥರ ಎಲ್ಲ ನೀರು ಹಾಕ್ತಾಯಿದ್ದ. ಅದೊಂದು ಕೆಲಸ ನನಗೆ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಈಗ ಬನ್ನಿ, ನಮ್ಮ ಮನೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ನೋಡಿ, ಬಟ್ಟೆಗಳು ಎಲ್ಲಿದೆ ಅಂದರೆ ಟವಲ್ಗಳಂತೆ ಬಿಚ್ಚಿರೋ ಬಟ್ಟೆಗಳು ಎಲ್ಲಂದ್ರಲ್ಲೇ ಹಾಕ್ಬಿಟ್ಟಿದ್ರು ನಮ್ಮ ಮನೆಯವರು. ಬಟ್ ಅವ್ರು ಯಾಕೆ ಅಂದರೆ ಪಾಪ ಅವರು ಕೆಲಸದಲ್ಲೇ ಇರ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಲ್ಯಾಪ್ಟಾಪ್ ಕನೆಕ್ಟ್ ಆದರೆ, ಮಾರ್ನಿಂಗ್ 6ಗೆ ಕನೆಕ್ಟ್ ಆದರೆ ರಾತ್ರಿ 11ವರೆಗೂ ಕೂಡ ಎದ್ದೇಳೋದಿಲ್ಲ. ನಾನು ಮನೆಯಲ್ಲಿದ್ದರೆ ಅಡುಗೆ ಮಾಡಿ ಬಾ ತಿನ್ನು ಅಂತ ಟಿಫನ್ಗೆ ಅಡುಗೆಗೆ ತುಂಬ ಸಲ ಹೋಗೋಕೆ ಕರೀತಾ ಇರಬೇಕು. ಇಂಥ ಟೈಮಲ್ಲಿ ಒಬ್ಬರೇ ಇದ್ದರೆ ಇನ್ನು ಅವ್ರು ತಿಂಡಿ ಕೂಡ ತಿನ್ನಲ್ಲ, ಒಂದೊಂದು ಟೈಮ್ ಮಿಸ್ಸೇ ಮಾಡಿಬಿಡ್ತಾರೆ. ನೋಡಿ, ದಿವಾನ ಮೇಲೆ ಹೆಲ್ಮೆಟ್ ಅಂತ ಈ ಥರ ಪ್ರತಿಯೊಂದು ವಸ್ತುಗಳು ಕೂಡ ಎಲ್ಲಂದ್ರಲ್ಲೇ ಇತ್ತು.
ನೋಡಿ, ದಿವಾನ ಮೇಲೆ ಐರನ್ ಬಾಕ್ಸ್ ಅಂತ ಪ್ರತಿಯೊಂದು ಕೂಡ ಎಲ್ಲಿರೋ ವಸ್ತುಗಳೆಲ್ಲನೂ ಕೂಡ ರೂಮಲ್ಲಿರೋ ದಿವಾನ ಮೇಲೆ ಇದೆ ಅಂತಲೇ ಹೇಳ್ಬೋದು. ಈಗ ನಾನು ಏನು ಮಾಡಬೇಕಂದ್ರೆ ಫಸ್ಟು ಒಂದು ರೂಮಿಂದ ಸ್ಟಾರ್ಟ್ ಮಾಡಿ ಒಂದೊಂದು ರೂಮೇ ಫಸ್ಟ್ ಕ್ಲೀನ್ ಮಾಡ್ಕೊಂಡು ಬರಬೇಕು. ಮಿನಿಮಮ್ ಒಂದೊಂದು ರೂಮ್ಗೆ ಒಂದು ಹಾಫ್ ಆನ್ ಅವರ್ ಮೇಲೆ ಆದರೂ ಇಡಿಸುತ್ತೆ. ಯಾಕಂದರೆ ವಸ್ತು ಎಲ್ಲೆಲ್ಲಿರೋ ವಸ್ತುಗಳು ಅಲ್ಲೆಲ್ಲ ಇಡಬೇಕು, ಆವಾಗಲೇ ಮನೆ ನೀಟಾಗಿ ಅನ್ನೋದು ಕಾಣಿಸೋದು. ಹಂಗಾಗಿ ಫಸ್ಟ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಮನೆ ಗಲೀಜಾಗಿದ್ದರೆ ರಾತ್ರಿ ನಿದ್ದೆ ಕೂಡ ಬರಲ್ಲ, ಅದಕ್ಕೆ ಫಸ್ಟ್ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಇದು ನೋಡಿ, ಅವರು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡೋ ಅಂಥ ಟೇಬಲ್ಲು ಯಾವ ರೀತಿ ಇದೆ ಅಂತ, ಸಿರಪ್ಗಳಂತೆ, ಆಯಿಂಟ್ಮೆಂಟ್ ಅಂತೆ, ಚೊಂಬು, ಗ್ಲಾಸ್ ಅಂತೆ, ಪ್ರತಿಯೊಂದು ಕೂಡ ಆಲ್ಮೋಸ್ಟ್ ಅಲ್ಲೇ ಇದೆ ಅಂತಲೇ ಹೇಳ್ಬೋದು. ಒಂದೆರಡು ಮೂರು ಲ್ಯಾಪ್ಟಾಪ್ಗಳು ಎಲ್ಲನೂ ಕೂಡ ಇದೆ. ಇದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಅವರು ಇಲ್ಲಿ ಕನೆಕ್ಟಾಗಿ ಎಲ್ಲ ಹೋಗಿದ್ದಾರೆ, ಹಂಗಾಗಿ ಅದನ್ನು ಕೂಡ ಕ್ಲೀನ್ ಮಾಡಿಬಿಡೋಣ. ಮತ್ತು ಇಲ್ಲಿ ಬೆಡ್ರೂಮಿಗೆ ಬಂದರೆ ನೋಡಿ, ಬೆಡ್ ಕವರ್ ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ನೋಡಿದ್ರಲ್ಲ, ಬೆಡ್ ಕವರ್ ಅಲ್ಲಿದೆ, ಬಟ್ ಕವರೇ ಆ ಕಡೆ ಹೋಗ್ಬಿಟ್ಟಿದೆ. ಅವ್ರು ಕವರೇ ಹಾಕ್ಕೊಂಡಿಲ್ಲ, ಹಾಗೆ ಮಲ್ಕೊಂಡಿದ್ದಾರೆ. ಇದು ಸೊಳ್ಳೆ ಹೊಡೆಯೋ ಬ್ಯಾಟ್ ನೋಡಿ, ಅದು ಕೂಡ ಅಲ್ಲೇ ಇದೆ. ಈ ರೀತಿ ಎಲ್ಲನೂ ಕೂಡ ಅಷ್ಟೇ ಅಲ್ವಾ, ಹೆಂಗಸರು ಇಲ್ದಿದ್ದ ಮನೆ ನೋಡೋಕ್ಕೆ ಕೂಡ ಆಗಲ್ಲ. ಗಂಡಸರು ಅವ್ರು ಎಷ್ಟೇ ಚೆನ್ನಾಗಿ ನೀಟಾಗಿ ಇಟ್ಕೊತೀವಿ ಅಂದರೂ ಕೂಡ ನಮ್ಮ ಹೆಂಗಸರಿಗೆ ಸರಿಸಮ ಅಂತೂ ಬರೋದಿಲ್ಲ. ಹಂಗಾಗಿ ಮನೆ ನೋಡಿ ಮನೆ ಒಡತಿ ನೋಡಿ ಅಂತ ಹೇಳಿದಾರಲ್ಲ, ಅದು ನಿಜ ಅಂತಲೇ ಹೇಳ್ಬೋದು. ಮನೆ ಕ್ಲೀನಾಗಿದ್ರೇ ಆ ಮನೆಗೆ ಲಕ್ಷ್ಮಿ ಅನ್ನೋದು ಕೂಡ ಬರೋದು. ಹಾಗಾಗಿ ಮನೆ ಮತ್ತು ಮನ ಮತ್ತು ಆ ಮನೆ ಒಡತಿ ಯಾವಾಗಲೂ ಕೂಡ ನೀಟಾಗಿರಬೇಕು ಅಂತಲೇ ಹೇಳ್ತೀನಿ. ಈಗ ಬನ್ನಿ, ಈಗ ಎಲ್ಲನೂ ಕೂಡ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ಳೋಣ. ಫಸ್ಟ್ ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ನೀಟಾಗಿ ಆ ಬೆಡ್ ಕವರ್ನೆಲ್ಲ ಹಾಕ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ದಿವಾನ ಕವರ್, ದಿವಾನ ಮೇಲಿರೋ ವಸ್ತುಗಳನ್ನೆಲ್ಲ ತೆಗೆದಿಟ್ಟು ನೀಟಾಗಿ, ಮತ್ತು ಲ್ಯಾಪ್ಟಾಪ್ ಹತ್ರ ಇರೋ ವಸ್ತುಗಳನ್ನೆಲ್ಲ ಯಾವ್ಯಾವ ಎಲ್ಲೆಲ್ಲಿ ಇಡಬೇಕು ಆ ಜಾಗದಲ್ಲೆಲ್ಲ ಇಟ್ಟು ಎಲ್ಲನೂ ಕೂಡ ಒಂದೊಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಫೈನಲಾಗಿ ಕಸ ಗುಡಿಸ್ಕೊಂಡು ಬರ್ತಿದ್ದೀನಿ. ಕಸ ಗುಡಿಸ್ತಾ ಇದ್ದರೆ ನೋಡ್ತಿದ್ದೀರೇನೋ, ಅಂದರೆ 4 ಡೇಸ್ ಆಗಿದೆ ಅಲ್ವಾ ಕಸ ಗುಡಿಸಿ, ಎಷ್ಟೊಂದು ಡಸ್ಟ್ ಇತ್ತು ಅಂದರೆ ನೋಡಿ. ಮತ್ತು ನಾನು ಆ ಟೇಬಲ್ ಕ್ಲೀನ್ ಮಾಡಿದಾಗೆಲ್ಲ ಇವು ಸಿಕ್ಕಿರೋಂಥ ಸಿರಪ್, ಬಾಟಲ್ ಕವರ್ಸ್ ಅಂತೆ ಅವೆಲ್ಲನೂ ಕೂಡ ಲ್ಯಾಪ್ಟಾಪ್ ಟೇಬಲ್ ಹತ್ರ ಇತ್ತು. ಈ ರೀತಿ ಒಂದು ಕಡೆಯಿಂದನೂ ಕೂಡ ಸೋಫಾ ಕೆಳಗಡೆನಂತೆ ಪ್ರತಿಯೊಂದು ಒಂದೊಂದು ಮೂಲೆಯೂ ಕೂಡ ಬಿಡದೆ ಕ್ಲೀನ್ ಮಾಡ್ಕೊಬಂದಿದ್ದೀನಿ. ಎಲ್ಲ ಕಡೆಯೂ ಡಸ್ಟ್ ಅನ್ನೋದು ಅಷ್ಟೊಂದಿತ್ತು. ಯಾಕಂದರೆ ಮೈನ್ ರೋಡಲ್ಲೇ ಇದ್ದೀವಿ ನಾವು, ಹಂಗಾಗಿ ಸ್ವಲ್ಪ ಡಸ್ಟ್ ನಾರ್ಮಲ್ಲಾಗೇ ಜಾಸ್ತಿ ಬರುತ್ತೆ. ಇನ್ನೊಂದು 4 ಡೇಸ್ ಕಸ ಗುಡಿಸಿಲ್ಲ ಅಂದರೆ ಇನ್ನು ಹೇಳಂಗೆ ಇಲ್ಲ ಬಿಡಿ, ಆ ರೀತಿ ಇರುತ್ತೆ. ಕ್ಲೀನಾಗಿರುವ ಮನೆ ನೋಡಿದ್ರೆ ನಮ್ಗೆ ಮನಸ್ಸಿಗೂ ನೆಮ್ಮದಿ ಆಗುತ್ತೆ. ಅಲ್ಲಿ ಕುತ್ಕೊಂಡು ಒಂದು ಕಾಫಿ ಕುಡಿಬೇಕಂದ್ರೂ ಕೂಡ ಇಷ್ಟ ಆಗುತ್ತೆ. ಇಷ್ಟೊಂದು ಗಲೀಜಲ್ಲಿ ನಾವು ಕಾಫಿ ಮಾಡ್ಕೊಂಡು ಕುಡಿಬೇಕು ಅಂದರೂ ಕೂಡ ಮನಸ್ಸಾಗಲ್ಲ. ಕಾಫಿ ಕುಡಿಬೇಕಂತ ಒಂದು ಕಡೆ ಅನ್ನಿಸ್ತಾ ಇದೆ, ಆದರೆ ಫಸ್ಟ್ ಮನೆ ಕ್ಲೀನ್ ಮಾಡಬೇಕು, ಆಮೇಲೆ ನಾನು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಫಸ್ಟು ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಮನೆ ಒರೆಸ್ತಾ ಇಲ್ಲ, ಮನೆ ನಾಳೆ ಬೆಳಿಗ್ಗೆ ಒರೆಸೋಣ ಅಂತ. ಯಾಕಂದರೆ ಟೈಮ್ ಆಗಿಬಿಟ್ಟಿದೆ, ಆಲ್ಮೋಸ್ಟ್ 6, 6:30, 6 ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಬಂದಿದ್ದೆ ಲೇಟ್ ಆಯ್ತಲ್ಲ, ಅದು ಒಂದು ಕಡೆಯಿಂದ ಎಲ್ಲ ಎತ್ತಿಟ್ಕೊಂಡು ಬರೋಷ್ಟರಲ್ಲಿ ಇನ್ನೂ ಲೇಟ್ ಆಗೋಯ್ತು.
ಹಾಗಾಗಿ ಫಸ್ಟ್ ನೀಟಾಗಿ ಕಸ ಗುಡಿಸಿರೋದು ನೋಡಿ. ಈಗ ಕಸ ಗುಡಿಸಿ ಬೆಡ್ಡೆಲ್ಲ ನೀಟಾಗಿ ಹಾಕಿದ್ಮೇಲೆ ಮನೆಗೊಂದು ಕಳೆ ಬಂತು ಅಂತಲೇ ಹೇಳ್ಬೋದು. ಈಗ ಎಲ್ಲ ರೂಮುಗಳು, ಹಾಲು ಎಲ್ಲನೂ ಕೂಡ ನೀಟಾಗಿ ಕ್ಲೀನಾಗಿದೆ. ಈಗ ಮೈನಾಗಿ ಕಿಚನ್ಗೆ ಹೋಗಬೇಕು. ಕಿಚನಲ್ಲಿ ಆವಾಗಲೇ ನೋಡಿದ್ರಲ್ಲ ಯಾವ ರೀತಿ ಇತ್ತಂತ. ಹಾಗಾಗಿ ಫಸ್ಟ್ ಒಂದು ಕಡೆ ನಾನು ಕಾಫಿಗೆ ಇಟ್ಕೊಂಡು ಇನ್ನೊಂದು ಕಡೆ ಅದರಲ್ಲಿರೋ ಪಾತ್ರೆಗಳೆಲ್ಲ ಸಿಂಕಲ್ಲಿ ತೋರಿಸಿದ್ನಲ್ಲ ಅವನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ಕಾಫಿ ಕುಡಿದ್ರೆ ನಮ್ಮ ಮೈಂಡ್ಗೂ ಕೂಡ ಸ್ವಲ್ಪ ಫ್ರೆಶ್ನೆಸ್ ಅನ್ನೋದು ಬರುತ್ತೆ, ಮೈಂಡ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿದ್ರಲ್ಲ, ವೇಸ್ಟಾಗಿರುವ ಕವರ್ಗಳಂಥವೆಲ್ಲ ತುಂಬಾ ಇತ್ತು, ಅವನ್ನೆಲ್ಲನೂ ಕೂಡ ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ. ಈಗ ಫಸ್ಟ್ ಮಕ್ಕಳಿಗೆ ಸ್ವಲ್ಪ ಹಾಲು ಮತ್ತು ನನಗೆ ಟೀ ಮಾಡ್ತಾಯಿದ್ದೀನಿ. ಮಕ್ಳಿಗೆ ಹಾಲು ಬೇಕಂದರೆ ಬೇಡ ಅಂತೇಳ್ಬಿಟ್ಟು ನನ್ನ ಚಿಕ್ಕ ಮಗ ಹಸುವಾಗ್ತಾಯಿದೆ, ನನಗೆ ತಿನ್ನೋಕ್ಕೇನಾದರೂ ಬೇಕು ಅಂದ. ಹಂಗಾಗಿ ಅವ್ರ ಡ್ಯಾಡಿ ಹೋಟೆಲಲ್ಲಿ ಹೋಗ್ಬಿಟ್ಟು ಇಡ್ಲಿ ತಗೊಬಂದರೆ, ಯಾಕಂದರೆ ನಾನು ಸ್ವಲ್ಪ ಮಾಡೋದು ಲೇಟೇ ಆಗುತ್ತೆ ಇವತ್ತು. ಈ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡಬೇಕಂದ್ರೆ 8 ಗಂಟೆ ಮೇಲೇ ಆಗುತ್ತೆ, ಅಷ್ಟೊತ್ತವರೆಗೂ ಮಕ್ಳು ಇರೋಕ್ಕಾಗಲ್ಲಲ್ಲ. ಹಾಗಾಗಿ ಅವನಿಗೆ ಇಡ್ಲಿ ತಂದು ಕೊಟ್ಟಿದ್ದಾರೆ, ಅವ್ನು ತಿಂತಾ ಇದ್ದಾನೆ. ನಾನು ಈ ಕಡೆ ಟೀ ಮಾಡ್ತಾ ಕಿಚನಲ್ಲಿರೋ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತಲ್ಲ ಅದನ್ನೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಅಡುಗೆ ಎಲ್ಲ ಆದಮೇಲೆ ಸ್ಟವ್ ಕ್ಲೀನ್ ಮಾಡಿಕೊಂಡು ಪಕ್ಕದಲ್ಲಿರುವ ರ್ಯಾಕ್ಗಳೆಲ್ಲ ಇತ್ತಲ್ಲ ಅವನ್ನೆಲ್ಲನೂ ಕೂಡ ಕ್ಲೀನ್ ಮಾಡಿ ಇಡಬೇಕು. ರಾತ್ರಿ ಎಷ್ಟೇ ಹೊತ್ತಾದರೂ ಕಿಚನ್ ಮಾತ್ರ ಕ್ಲೀನ್ ಮಾಡಬೇಕು. ನಾಳೆ ಬೆಳಗ್ಗೆ ಸ್ಕೂಲ್ ಇರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಮಾಡೋದು ಇದೇ ಇರುತ್ತೆ. ಇವನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರೆ ಆ ಕೆಲಸ ಆಗೋದಿಲ್ಲ. ಹಾಗಾಗಿ ನಿಮ್ಮ ಮನೆಗಳಲ್ಲೂ ಹೀಗೇನಾ? ಒಂದಿನ ಏನಾದರೂ ನೀವು ಮನೆ ಬಿಟ್ಟು ಹೋದರೆ ನಿಮ್ಮ ಮನೆ ಪರಿಸ್ಥಿತಿ ಕೂಡ ಹಿಂಗೆ ಇರುತ್ತಾ? ಒಂದು ಸಲ ನನಗೆ ಕಮೆಂಟಲ್ಲಿ ಹೇಳಿ. ಇದು ಹೊಸ ಪಾತ್ರೆ ಬಂದಿತ್ತಲ್ಲ, ಅದನ್ನು ಫಸ್ಟ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೇ ಅಡುಗೆ ಮಾಡೋಣ ಇವತ್ತು ನೈಟ್ಗೆ ಅಂತ. ನಮಗೆ ಹೊಸದೇನಾದರೂ ಕಂಡ್ರೆ ಅಷ್ಟೇ ಅಲ್ವಾ, ಅದರಲ್ಲಿ ಯಾವಾಗ ಯಾವಾಗ ಮಾಡ್ತೀವಿ ಅಂತ ನೋಡ್ತಿರ್ತೀವಿ. ಇಲ್ಲಿ ನಾನು ಊರಿಂದ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಊರಿಂದ ಒಣಕೊಬ್ಬರಿಯನ್ನು ತಂದಿದ್ದೀನಿ, ಒಂದು ಅರ್ಧ ಕೆಜಿ ಇಲ್ಲಾಂದರೆ 1 ಕೆಜಿ ತಂದಿದ್ದೀನಿ. ಕಾರಲ್ಲಿ ಹೋಗಿಲ್ಲಲ್ಲ, ಬಸ್ಸಲ್ಲಿ ಹೋಗಿರೋದ್ರಿಂದ ನಮ್ಮಮ್ಮ ಇಷ್ಟು ಕೊಟ್ಟರು, ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೂ ತಗೊಂಡು ಹೋಗುವಂತೆ ಅಂತ ಹೇಳಿದ್ದಾರೆ. ಹಾಗಾಗಿ ಒಣ ಕೊಬ್ಬರಿ ಮತ್ತು ಇನ್ನೇನೇನೇನು ತಂದಿದ್ದೀನಿ ಅಂತೆಲ್ಲನೂ ಕೂಡ ಇವಾಗ ಶೇರ್ ಮಾಡ್ತೀನಿ ನೋಡಿ. ಫಸ್ಟು ಸ್ವಲ್ಪನೇ ತಂದಿದ್ದೀನಿ, ಯಾಕಂದರೆ ಬ್ಯಾಗು ಇಬ್ಬರು ಮಕ್ಕಳನ್ನ ಇಟ್ಕೊಂಡು ತಗೊಂಡು ಬರೋದು ಕಷ್ಟ ಆಗುತ್ತೆ. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಕಾರಲ್ಲಿ ಹೋದಾಗ ತಗೊಬರಬಹುದು ಅಂತ. ಮತ್ತು ಈಗ ಇದು ಬದನೆಕಾಯಿ ನಮ್ಮ ಗಿಡದಲ್ಲಿ ಬೆಳೆದಿರೋದು. ನಾನು ಬೇಡಮ್ಮ ಬಸ್ಸಲ್ಲಿ ಅಂತ ಹೇಳಿದ್ರೆ ನಮ್ಮಮ್ಮ ಕೇಳಿಲ್ಲ, ತಗೊಂಡೋಗು ಚೆನ್ನಾಗಿರುತ್ತೆ ದೋಸೆಗೆ, ಬದನೆಕಾಯಿ ಸಾರು ಮಸಾಲೆ ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಟ್ಟಿದ್ದಾರೆ. ಅದು ಕೂಡ ಈಗ ಬಾಕ್ಸ್ನಲ್ಲಿ ಹಾಕಿಡ್ತಾಯಿದ್ದೀನಿ. ಈಗ ತಂದಿರೋ ವಸ್ತುಗಳನ್ನೆಲ್ಲನೂ ಕೂಡ ಎತ್ತಿಟ್ಕೋಬೇಕಲ್ಲ, ಅದು ಒಂದು ಕೆಲಸ ಅಲ್ವಾ. ಮತ್ತು ಇದರ ಜೊತೆಗೆ ನಾನು ಹುಣಸೆ ತೊಕ್ಕು, ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಹುಣಸೆ ತೊಕ್ಕು ಅಂದರೆ? ಇದು ನಮ್ಮಮ್ಮ ಇದು ಟೊಮೊಟೊ ಹುಣಸೆ ತೊಕ್ಕು ಇದನ್ನು ಮಾಡಿದರು. ಹಾಗಾಗಿ ಒಂದು ಬಾಕ್ಸ್ ಫುಲ್ ನೋಡಿ ಎಷ್ಟು ದೊಡ್ಡದಂದರೆ ಟಪ್ಪರ್ವೇರ್ ಬಾಕ್ಸು ಅಷ್ಟು ತಂದಿದ್ದೀನಿ. ನನಗೆ ಇದಂದರೆ ಜಾಸ್ತಿ ಇಷ್ಟ. ನಮ್ಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಅನ್ನದ ಜೊತೆಯೂ ತಿನ್ಬೋದು, ಸಾರು ಏನಾದರೂ ಜೊತೆ ಕೂಡ ಇದನ್ನು ತಿನ್ಬೋದು. ಮತ್ತು ನಾನಿಲ್ಲಿ ಹುಣಸೆ ಹಣ್ಣು ತಂದಿದ್ದೀನಿ. ನಾನು ಯಾವಾಗಲೂ ಹುಣಸೆ ಹಣ್ಣು ನಾರ್ಮಲಾಗಿ ನಮ್ಮೂರಿಂದನೇ ತರೋದು.
ನೋಡಿ, ತಂದು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಉಳಿದಿತ್ತು, ಅದನ್ನು ಹಾಗೆ ಕವರಲ್ಲಿ ಫ್ರಿಜ್ನಲ್ಲಿ ಎತ್ತಿಟ್ಕೊತೀನಿ. 1 ಇಯರ್ಗೆ ಆಗೋಷ್ಟು ಹುಣಸೆ ಹಣ್ಣು ಒಂದೇ ಸಲ ತಂದ್ಕೊಬಿಡ್ತೀನಿ. ನಮ್ಮಮ್ಮ ಮೊದಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ತಗೊಬಂದು ನಾನು ಫ್ರಿಜ್ನಲ್ಲಿ ಇಟ್ಕೊಂಡಿರ್ತೀನಿ. ಸ್ವಲ್ಪ ಯೂಸ್ ಮಾಡೋಕ್ಕೆ ಆಚೆ ಇಟ್ಕೊಂಡಿರ್ತೀನಿ. ಇನ್ನು ಇರೋದೆಲ್ಲನೂ ಕೂಡ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೊತೀನಿ. ಈಗ ನಾನು ಹೇಳಿದ್ನಲ್ಲ, ಟೀ ಮಾಡ್ಕೊತಾ ಇದ್ದೀನಿ. ಈಗ ಬೇಗ ಬೇಗ ಕೆಲಸಗಳು ಮುಗಿಸ್ಬೇಕು. ನಾನು ಇಲ್ಲಿ ಕಾಫಿ ಮಾಡ್ತಾಯಿದ್ದೀನಿ, ಬಟ್ ನನ್ನ ಕೆಲಸ ಯಾವಾಗಾಗುತ್ತೆ ಅಂತ ಇದೇ ಓಡ್ತಾ ಐತೆ ನನ್ನ ಮೈಂಡಲ್ಲಿ. ಕಿಚನ್ ಹಿಂಗಿದೆ ಎಲ್ಲ, ಪಾತ್ರೆ ತೊಳೆದು ಬಿಟ್ಟಿದ್ದೀನಿ, ಫಸ್ಟ್ ಸೆಲ್ಫ್ ಎಲ್ಲ ಇದೆಲ್ಲ ಪಕ್ಕದಲ್ಲಿ, ಅದನ್ನೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮತ್ತು ಸ್ಟೋವೆಲ್ಲ ಗಲೀಜಾಗಿದೆ ಎಲ್ಲ, ಮತ್ತು ಅಡುಗೆ ಎಲ್ಲ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಹಂಗಾಗಿ ಬೇಗ ಬೇಗ ಇದು ಮಾಡಿಕೊಂಡು ನಾನು ಫಸ್ಟ್ ಕಿಚನ್ ಕ್ಲೀನ್ ಮಾಡಬೇಕು ಅಂತಲೇ ಇದೆ ಮೈಂಡಲ್ಲಿ. ಇನ್ನೊಂದು Good News ಇದೆ. ಅದೇನೆಂದರೆ, ಮೊನ್ನೆ ನಾನು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ನನ್ನ ಅತ್ತಿಗೆಗೆ ಡೆಲಿವರಿ ಡೇಟ್ ಹತ್ರದಲ್ಲಿದೆ ಅಂತ. ನಾನು ಊರಿಂದ ಬಂದಮೇಲೆ, ಆಲ್ಮೋಸ್ಟ್ ಊರಿಂದ ಬಂದು 1 ವೀಕ್ ಮೇಲೇ ಆಯಿತು. ನಾನು ವಿಡಿಯೋಸ್ ಶೇರ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಇವಾಗ ಶೇರ್ ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟು ಟೈಮಲ್ಲಿ ನಮ್ಮ ಅತ್ತಿಗೆಗೆ ಡೆಲಿವರಿನೇ ಆಗೋಗಿತ್ತು. ಈಗ ನಮ್ಮ ಫ್ಯಾಮ್ಲಿಗೆ ಹೊಸ ಮೆಂಬರ್ ಆ್ಯಡ್ ಆಗಿದ್ದಾರೆ. ತುಂಬಾ ಹ್ಯಾಪಿ ಆಗಿದೆ. ಈ ವಿಚಾರ ನೀವು ಕೂಡ ಶೇರ್ ಮಾಡಬೇಕು. ನಮ್ಮ ಮನೆಗೆ ಬಂದಿರೋಂಥ ಹೊಸ ಅತಿಥಿಯನ್ನು ನೋಡೋಕ್ಕೆ ಹೋಗಬೇಕು. ನಮ್ಮ ಮೊನ್ನೆ ಬಂದಿದ್ದೀವಲ್ಲ, ಅದು ವೀಕ್ ಡೇಸಲ್ಲಿ ಸ್ಕೂಲ್ ಇರುತ್ತೆ, ಹಂಗಾಗಿ ಆಗಲ್ಲ. ವೀಕೆಂಡಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಯಾವಾಗ ಯಾವಾಗ ನೋಡ್ತೀನ ಅಂತ ತುಂಬಾ ಕಾತರದಲ್ಲಿದ್ದೀನಿ ಪಾಪುನ ನೋಡೋಕ್ಕೆ. ನಮ್ಮ ಅಣ್ಣನ ಪಾಪು ಆಗಲೇ 2 ಡೇಸ್ ಆಗಿದೆ ಡೆಲಿವರಿಯಾಗಿ. ಹಾಗಾಗಿ ನೋಡೋಣ, ಹೋದ್ಮೇಲೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಾನು ಈ ಕಡೆ ಕೆಲಸ ಮಾಡ್ತಿದ್ರಲ್ಲಿ ನನ್ನ ಮಗ, ನಾನು ಹೇಳಿದ್ನಲ್ಲ ಆವಾಗಲೇ ಇಡ್ಲಿ ತಂದು ಕೊಟ್ಟಿದ್ದಾರೆ ಅಂತ, ಇಡ್ಲಿ ತಿಂದುಬಿಟ್ಟು ಆಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಇದು ಹೊಸ ಗೇಮ್ ಆರ್ಡ್ರ್ ಮಾಡಿದರು, ಅದು ಬಂದಿದೆ. ಬಂದಾಗಲೇ 1 ವೀಕ್ ಆಗಿದೆ. ಈಗ ಅದು ಸೆಲ್ ಹಾಕಿ ಆಡೋದು. ಆ ಸೆಲ್ ಆಗೋಗೋವರೆಗೂ ಆಡ್ತಾನೆ ಇರ್ತಾರೆ. ಒಂದು ಏನೇ ಆಗಲಿ, ಒಂದು ಹೊಸ ವಸ್ತು ಮನೆಗೆ ತಂದರೆ ಮಕ್ಕಳು ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಆಡ್ಕೊತಾರೆ. ಆಮೇಲೆ ಅದನ್ನು ಟಚ್ ಮಾಡಿ ಕೂಡ ನೋಡಲ್ಲ. ಹಾಗೆ ಏನೇ ಹೊಸ ವಸ್ತು ಬಂದರೆ ಅದನ್ನು ಬಿಡೋದೇ ಇಲ್ಲ, ಬೇರೆಯವನ್ನೆಲ್ಲ ಪಕ್ಕಕ್ಕಿಡ್ತಾರೆ. ಹೊಸ ವಸ್ತುಗಳ ಜೊತೆ ಅಂದರೆ ಟಾಯ್ಸ್ ಜೊತೆ ಆಟ ಆಡ್ತಿದ್ದಾರೆ. ಇಲ್ಲಿ ಕೂಡ ಅಷ್ಟೇ, 1 ವೀಕಿಂದ ಬರೀ ಇದ್ರ ಜೊತೆನೇ ಆಟ ಆಡ್ತಾಯಿದ್ದಾರೆ. ಮತ್ತು ಊರಿಗೆ ಹೋಗಿದ್ವಲ್ಲ, ಊರಿಂದ ಬಂದ ತಕ್ಷಣ ನೋಡಿ ಅದೇ ತಗೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಕಡೆ ನನ್ನ ಕೆಲಸ ಅನ್ನೋದು ನಾನು ಮಾಡ್ಕೊತಾ ಇದ್ದೀನಿ. ಮಕ್ಕಳು ಆಟ ಆಡ್ತಾಯಿದ್ರು, ನಾನು ಬಂದು ಮಮ್ಮಿ ನೀನು ಆಡ್ಬಾ ಅಂದರು. ಜಸ್ಟ್ ಒಂದು ಸಲ ನಾನು ಕೂಡ ಅದೇ ಇದು ಫಿಶಿಂಗ್ ಗೇಮ್ ಆಡಿಬಿಟ್ಟು ಈಗ ನನ್ನ ಕೆಲಸ ಅನ್ನೋದಲ್ಲ ಐತಲ್ಲ, ಮತ್ತು ರಾತ್ರಿಗೆ ಅಡುಗೆ ಮಾಡಬೇಕು. ಹಾಗಾಗಿ ಬೇಗ ಆಗೋವಂಥ ಸಾರು ಮಾಡೋಣ ಅಂತ ಹೇಳಿಬಿಟ್ಟು ರಸಮ್ಮು ಮತ್ತು ಅನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಹೊಸ ಪಾತ್ರೆ ಅಂತ ಹೇಳಿದ್ನಲ್ಲ, ನಮ್ಗೆ ಹಂಗೆ ಅಲ್ವಾ, ಹೆಣ್ಮಕ್ಳಿಗೆ ಮನೇಲಿ ಏನಾದರೂ ಹೊಸದದು ಕಿಚನಲ್ಲಿ ಪಾತ್ರೆಗಳಿದ್ದರೆ ಅದನ್ನು ಯಾವಾಗ ಯಾವಾಗ ಯೂಸ್ ಮಾಡ್ತೀವಿ ಅಂತ ನೋಡ್ತಿರ್ತೀವಿ. ನಾನು ಅಷ್ಟೇ ಹೊಸ ಪಾತ್ರೆಯಲ್ಲಿ ಇವಾಗ ನಾನು ರಸಮ್ ಮಾಡ್ತಾಯಿರೋದು. ರಸಮ್ ಮತ್ತು ಅನ್ನ ಮಾಡ್ತಾಯಿದ್ದೀನಿ. ಬೇಗ ಆಗೋಗುತ್ತಲ್ಲ ರಸಮ್ ಆದರೆ, ಮತ್ತು ಇನ್ನು ಕ್ಲೀನಿಂಗ್ ಎಲ್ಲ ಇರುತ್ತಲ್ಲ, ಹಂಗಾಗಿ ರಸಮ್ ಮಾಡ್ತಾಯಿದ್ದೀನಿ. ಒಂದು ಕಡೆ ನೋಡಿದ್ದೀರಲ್ಲ, ಕುಕ್ಕರಲ್ಲಿ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ನನ್ನ ಚಿಕ್ಕ ಮಗ ಇವತ್ತು ಬೇಗ ಮಲ್ಕೊತಾನೆ.
ಇಡ್ಲಿ ಕೂಡ ತಿಂದುಬಿಟ್ಟಿದ್ದಾನೆ. ಹಾಗಾಗಿ ರಾತ್ರಿ ಊಟ ಏನು ತಿನ್ನಲ್ಲ, ಬೇಗನೆ ಮಲ್ಕೊಬಿಡ್ತಾನೆ. ಮತ್ತು ನಾವು ಊರಿಗೆ ಹೋಗೋಕೆ ಮುಂಚೆನೇ ಎಲ್ಲ ಹೋಮ್ವರ್ಕು ಫಿನಿಷ್ ಮಾಡಿಸ್ಬಿಟ್ಟು ಹೋಗಿದ್ದೆ. ಹಾಗಾಗಿ ಇವತ್ತು ಹೋಮ್ವರ್ಕ್ ಚಿಂತೆ ಏನಿಲ್ಲ, ಇಲ್ಲಾಂದರೆ ಮಕ್ಕಳನ್ನ ಕುಂಡ್ರಿಸಿ ಓದಿಸ್ಬೇಕಾಗಿತ್ತು. ಇವತ್ತು ಈ ಕ್ಲೀನಿಂಗ್ ಕೆಲಸ ಎಲ್ಲ ಇದೆ. ಆ ಹೋಮ್ವರ್ಕ್ದೆಲ್ಲನೂ ಕೂಡ ಮೊದಲೇ ಮಾಡಿಸಿದ್ದೆ, ಹಾಗಾಗಿ ಆ ಟೆನ್ಷನ್ ಇಲ್ಲ. ಇಲ್ಲಿ ನಾನು ರಸಮ್ ಯಾವ ರೀತಿ ಮಾಡ್ತೀನಿ ಅಂದರೆ, ಫಸ್ಟು ಕುಕ್ಕರಲ್ಲಿ ಬೇಳೆ ಮತ್ತು ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಬಿಟ್ಟು ಒಂದು 2-3 ವಿಸಿಲ್ ಬಂದಮೇಲೆ ಅದನ್ನು ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊತೀನಿ. ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ನಾನಿಲ್ಲಿ ನಾರ್ಮಲ್ಲಾಗಿ ಒಗ್ಗರಣೆ ಅಂದರೆ ಈರುಳ್ಳಿ ಜೊತೆಗೆ ನಾನಿಲ್ಲಿ 2-3 ಒಣಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಾರ್ಮಲ್ಲಾಗಾದರೆ ಎಲ್ಲನೂ ಕೂಡ ಒಣಮೆಣಸಿನ್ಕಾಯಿ ಹಾಕ್ತೀನಿ ಖಾರಕ್ಕೆ, ಬಟ್ ಇವತ್ತು ಸ್ವಲ್ಪ ಖಾರದ ಪುಡಿ ಮತ್ತು ಒಣಮೆಣಸಿನ್ಕಾಯಿ ಎರಡೂ ಕೂಡ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಈರುಳ್ಳಿ ಹಾಕಿ ಮತ್ತು ಟೊಮೊಟೊ ಆಲ್ರೆಡಿ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ, ಈಗ ಬೇಳೆ ಮತ್ತು ಟೊಮೊಟೊದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋದು ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ಹಾಕ್ಬಿಡೋದು. ಮತ್ತು ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀರನ್ನು ಹಾಕ್ಕೊಂಡು ಲಾಸ್ಟಲ್ಲಿ ಇನ್ನೇನು ಕುದಿ ಬರ್ತಿದೆ ಅನ್ನೋಂಥ ಟೈಮಲ್ಲಿ ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಕೊಬ್ಬರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗೊಂದು 2-3 ಮಿನಿಟ್ಸ್ ಕುದಿಸ್ಕೊಳ್ಳೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲೇನು ಹುಣಸೆ ರಸ ಏನೂ ಕೂಡ ಹಾಕಲ್ಲ, ತುಂಬ ಟೇಸ್ಟಾಗಿ ಮತ್ತು ತುಂಬ ಫಾಸ್ಟಾಗಿ ಕೂಡ ಆಗೋಗುತ್ತೆ. ನಾನು ಹೇಳಿದ್ನಲ್ಲ, ನಮ್ಮದು ಅಡುಗೆನೂ ಆಯಿತು, ಎಲ್ಲ ಊಟ ಮಾಡಿ ಆಗಿ ಆಮೇಲೆ ಸ್ಟವ್ ಎಲ್ಲನೂ ಕೂಡ ಸ್ಟವ್ವಿಂದ ಇರೋ ಟೈಲ್ಸ್ ಅಂತ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ರಾತ್ರಿ ಇವೆಲ್ಲ ಮಾಡೋಷ್ಟರಲ್ಲಿ 10 ಗಂಟೆ ಆಯಿತು, ಮಲ್ಕೊಬಿಟ್ಟೆ. ನೆಕ್ಸ್ಟ್ ಡೇ ಇದು ಮಾರ್ನಿಂಗು ನನ್ನ ದೊಡ್ಡ ಮಗ ಆಗಲೇ ಸ್ಕೂಲ್ಗೆ ಹೋಗ್ಬಿಟ್ಟಿದ್ದಾನೆ. ಅವ್ನು ಸ್ಕೂಲ್ಗೆ ಹೋದ್ಮೇಲೆ ಅಂದರೆ ಟಿಫನ್ ಕೂಡ ಮಾಡಿದ್ದೀನಿ. ಟಿಫನ್ ಬಂದುಬಿಟ್ಟು ಇಲ್ಲಿ ನಾನು ಟೊಮೊಟೊ ಬಾತ್ ಮಾಡಿದ್ದೀನಿ. ಟೊಮೊಟೊ ಬಾತ್ ಜೊತೆಗೆ ಚಟ್ನಿ ಮಾಡಿದ್ದೀನಿ. ಮತ್ತು ದೋಸೆ ಹಿಟ್ಟು ಸ್ವಲ್ಪ ಇತ್ತು. ನನ್ನ ಚಿಕ್ಕ ಮಗ ದೋಸೆ ಬೇಕು ಅಂದರೆ ಅವನಿಗೊಂದು ದೋಸೆ ಕೂಡ ಹಾಕ್ಕೊಟ್ಟಿದ್ದೀನಿ. ಅವ್ನಿಗೆ ದೋಸೆ ಅಂದರೆ ಇಷ್ಟ. ಚಟ್ನಿ ಇತ್ತಲ್ಲ ಹೆಂಗೋ ಅಂತ ಒಂದು ದೋಸೆ ಕೂಡ ಹಾಕ್ಕೊಟ್ಟೆ. ನನ್ನ ದೊಡ್ಡ ಮಗ ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಸಾಯಂಕಾಲ ಬರೀ ಕಸ ಮಾತ್ರ ಗುಡಿಸಿದ್ನಲ್ಲ, ಇವಾಗ ಕಸ ಗುಡಿಸಿ ಮನೆಯೆಲ್ಲ ಕೂಡ ನೀಟಾಗಿ ಒರೆಸ್ಬಿಟ್ಟಿದ್ದೀನಿ. ಆಚೆ ಒಳಗಡೆ ಎಲ್ಲನೂ ಕೂಡ ಒರೆಸಿ ನಾನು ಕೂಡ ಸ್ನಾನ ಮಾಡ್ಕೊಬಂದಿದ್ದೀನಿ. ಈಗ ಹೆಂಗೋ ಸ್ನಾನ ಮಾಡಿದ್ದೀನಲ್ಲ, ಬೆಳಗ್ಗೆನೇ ದೀಪ ಹಚ್ಚೋಣ ಅಂತ ಟೈಮ್ ಬಂದು ಆಗಲೇ 10 ಆಗಿದೆ. ನನ್ನ ಚಿಕ್ಕ ಮಗ ಸ್ಕೂಲ್ಗೆ ಹೋಗಿಲ್ಲ, ಯಾಕೆಂದರೆ ಅವ್ನಿಗೆ ಯಾಕೋ ಜರ್ನಿ ಮಾಡಿ ಒಂಥರ ವಾಮಿಟಿಂಗ್ ಆಗ್ತಾಯಿತ್ತು ರಾತ್ರಿ ಮಲ್ಕೊಂಡ್ಮೇಲೆ ಒಂದು 2 ಟೈಮ್ಸ್ ಆಗಿದೆ. ಮತ್ತು ಹಂಗಾಗಿ ಬೆಳಿಗ್ಗೆ ಎಷ್ಟೊತ್ತಾದರೂ ಕೂಡ ಎದ್ದೊಳ್ಳಿಲ್ಲ. ಮತ್ತು 9ಗೆ ಎದ್ದೊಳಿದ್ದ, ಒಂದು ದೋಸೆ ಹಾಕ್ಕೊಟ್ಟಿದ್ದೆ. ದೋಸೆ ತಿಂದಮೇಲೂ ಕೂಡ ಪಾಪ ವಾಮಿಟಿಂಗ್ ಆಗಿದೆ. ಹಂಗಾಗಿ ಮತ್ತೆ ಸಿರಪ್ ಹಾಕಿದ್ದೀನಿ, ಮೋಸ್ಟ್ಲಿ ಕಡಿಮೆ ಆಗ್ಬೋದು. ಇದು 10 ಗಂಟೆಯಲ್ಲಿ ಅವನು ಬೆಳಿಗ್ಗೆ ಏನೂ ತಿಂದಿಲ್ಲಲ್ಲ, ಅಂದರೆ ತಿಂದಿರೋದು ಕೂಡ ವಾಮಿಟಿಂಗ್ ಆಗಿದೆ, ನೈಟ್ ಕೂಡ ವಾಮಿಟಿಂಗ್ ಆಗಿದೆ. ಹಂಗಾಗಿ ಹಸುವಾಗಿರುತ್ತೆ ಅಂತೇಳ್ಬಿಟ್ಟು ಒಂದು ಗ್ಲಾಸ್ ಹಾಲು ಮಾಡಿಕೊಡೋಣ ಅಂತ ಹಂಗೆ ಅವ್ನಿಗೆ ಹಾಲು ಮತ್ತು ನಮ್ಮ ಹಸ್ಬೆಂಡ್ಗೆ ಕಾಫಿ ಇಬ್ಬರಿಗೂ ಒಂದೇ ಟೈಮಲ್ಲಿ ಮಾಡಿಕೊಟ್ಬಿಟ್ಟು ನಾನು ದೀಪ ಹಚ್ಚಬೇಕು. ಹಾಗಾಗಿ ಅದೊಂದು ಕೆಲಸ ಮಾಡೋದ್ರೆ ನನಗೆ ಡಿಸ್ಟರ್ಬೆನ್ಸ್ ಇರಲ್ಲ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ನಾನು ಇಲ್ಲಿ ಇವತ್ತು ದೇವ್ರ ಸಾಮಾನುಗಳನ್ನೇನು ಕ್ಲೀನ್ ಮಾಡ್ತಾಯಿಲ್ಲ, ಯಾಕಂದರೆ ವಾರಕ್ಕೊಂದ್ಸಲ ಅಷ್ಟೇ ದೇವ್ರ ಸಾಮಾನು ಕ್ಲೀನ್ ಮಾಡೋದು. ಶನಿವಾರ ಬರುತ್ತಲ್ಲ, ಅವಾಗೆಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಕಳಶ ಇಡ್ತೀನಿ. ಇವಾಗ ಏನಂದರೆ ಜಸ್ಟ್ ಸುಮ್ಮನೆ 4 ದಿನ ಆಗಿದೆಲ್ಲ ಪೂಜೆ ಮಾಡಿ, ಹಂಗಾಗಿ ಬಾಡೋಗಿರೋವಂಥ ಹೂವನ್ನೆಲ್ಲ ತೆಗೆದುಬಿಟ್ಟು ಮತ್ತು ಆ ಬತ್ತಿ ಎಲ್ಲನೂ ಕೂಡ ಚೇಂಜ್ ಮಾಡಿಬಿಟ್ಟು ಡೈಲಿ ಹಚ್ತೀನಲ್ಲ ಆ ದೀಪಗಳನ್ನ ಮಾತ್ರ ತೊಳ್ಕೊಂಡು ಇಲ್ಲಿ ನಾನು ದೇವ್ರ ಪೂಜೆ ಅನ್ನೋದು ಮಾಡ್ತೀನಿ. ವಾರಕ್ಕೊಂದ್ಸಲ ಮಾತ್ರ ನಾನು ಕಳಶ ಚೇಂಜ್ ಮಾಡೋದು ಕೂಡ ವಾರಕ್ಕೊಂದ್ಸಲ ಚೇಂಜ್ ಮಾಡ್ತೀನಿ. ಮತ್ತು ಕ್ಲೀನ್ ಮಾಡೋದು ಅಷ್ಟೇ ವಾರಕ್ಕೊಂದ್ಸಲ, ಇಲ್ಲಾಂದರೆ ಒಂದೊಂದು ಸಲ 15 ದಿವ್ಸಕ್ಕೊಂದ್ಸಲ ಕೂಡ ಚೇಂಜ್ ಮಾಡ್ತೀನಿ. ಹಂಗಾಗಿ ಈಗ ಎಲ್ಲನೂ ಕೂಡ ಒಂದು 10-15 ನಿಮಿಷದಲ್ಲಿ ಆಗೋಗುತ್ತೆ ಅಷ್ಟೇ ಪೂಜೆ ಅಂದರೆ. ಆಗಲೇ ಟೈಮ್ ಬಂದುಬಿಟ್ಟು 10 ಗಂಟೆ ಆಗಿದೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಎಲ್ಲನೂ ಕೂಡ ಆಗುತ್ತೆ. ಆಮೇಲೆ ಟಿಫನ್ ತಿನ್ನಬೇಕು. ನೋಡಿದ್ರಲ್ಲ, ಇದು ನನ್ನ ಪೂಜೆ ಆಯಿತು. ಸಿಂಪಲ್ಲಾಗಿ ಈ ರೀತಿ ಮಾಡಿದ್ದೀನಿ. ಹೂವು ಸ್ವಲ್ಪ ಇತ್ತು ಮನೆಯಲ್ಲಿ ಮೊದಲದೇ, ಹಾಗಾಗಿ ಹೂವು ಇಟ್ಟು ಬೇಗ ಮಾಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಈಗ ಟಿಫನ್ ತಿಂತಾಯಿದ್ದೀನಿ. 10:30 ಎಲ್ಲ ಆಯಿತು. ನಾನು ಬಂದುಬಿಟ್ಟು ಟೊಮೊಟೊ ಬಾತೆ ತಿಂತಾಯಿದ್ದೀನಿ. ನನಗೇನು ದೋಸೆ ಅಷ್ಟೊಂದೇನು ಇಷ್ಟ ಆಗಲ್ಲ. ದೋಸೆ ಹಿಟ್ಟು ಇತ್ತು, ಬಟ್ ನಾನೇನು ತಿಂದಿಲ್ಲ. ಟೊಮೊಟೊ ಬಾತೆ ತಿಂತಾಯಿದ್ದೀನಿ. ನನ್ನ ಮಗ ಈಗೇನೋ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ, ಹಾಗಾಗಿ ಏನಾದರೂ ಅವನು ತಿಂದರೆ ತಿನ್ನಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಗಲೇ ಹಾಲು ಮಾಡಿಕೊಟ್ನಲ್ಲ, ಹಾಲು ಅಷ್ಟೇನು ವಾಮಿಟಿಂಗ್ ಬಂದಿಲ್ಲ. ಹಾಗಾಗಿ ಪಾಪ ಹಸಿವಿರುತ್ತಲ್ಲ, ಅವನಿಗೂ ತಿನ್ನಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ದೇವ್ರ ಮನೆಯಲ್ಲಿ ಯಾವಾಗಲೂ ದೀಪ ಉರಿತಾ ಇದ್ದರೆ ನನಗಂತೂ ಒಂಥರ ಖುಷಿ ಕಳೆ ಅನಿಸುತ್ತೆ ಮನೆ ಎಲ್ಲನೂ ಕೂಡ. ಇಲ್ಲಿ ನನ್ನ ಮಗನಿಗೂ ಅಷ್ಟೇ, ರಾತ್ರಿಯಿಂದ ಪಾಪ ಅವ್ನು ಡಲ್ಲಾಗಿದ್ದ, ಹಂಗಾಗಿ ಹೋಗಿ ಅವನಿಗೂ ಕೂಡ ಸ್ನಾನ ಮಾಡಿಸಿ ನೀಟಾಗಿ ರೆಡಿ ಮಾಡಿ ಕರ್ಕೊಬಂದಿದ್ದೀನಿ. ತಿನ್ನಿಸ್ತಾ ಇದ್ದೀನಿ, ಚೆನ್ನಾಗೇ ತಿಂತಾ ಇದ್ದಾನೆ. ನೋಡಬೇಕೇನು ವಾಮಿಟಿಂಗ್ ಗಿಮ್ಟಿಂಗ್ ಆಗಲ್ಲ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸಿರಪ್ ಹಾಕಿದ್ದೀವಿ, ಹಾಗಾಗಿ ತಿನ್ನೋಕೆ ಮುಂಚೆ ಹಾಕಿದ್ದೀನಿ. ಅಂದರೆ ಒಂದು 10 ಮಿನಿಟ್ಸ್ ಮುಂಚೆ ಹಾಕಿದ್ದೀನಿ, ವಾಮಿಟಿಂಗ್ ಆಗದೆ ಇರೋವಂಥದ್ದು. ನೋಡೋಣ, ಈ ರೀತಿ ಆಯಿತು ನಮ್ಮ ಊರಿಂದ ಬಂದಮೇಲೆ. ಮತ್ತು ಟಿಫನ್ ತಿಂದಮೇಲೆ ಇಲ್ಲಿ ನಾನು ಮತ್ತೆ ಕಾಫಿ ಮಾಡಿಕೊಂಡೆ. ನಾನೇನು ಡೈಲಿ ಕಾಫಿ ಕುಡಿಯೋದಿಲ್ಲ, ಗ್ರೀನ್ ಟೀನೇ ಆವಾಗ ಆವಾಗ ಬೇಕು ಅಂತ ಅನಿಸುತ್ತಲ್ಲ ಅಂಥ ಟೈಮಲ್ಲಿ ಕಾಫಿನೋ ಇಲ್ಲ ಟೀನೋ ಕುಡಿತೀನಿ. ಈಗ ನಾನು ದೇವ್ರ ಮನೆ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ತುಂಬಾ ಚೆನ್ನಾಗಿ ತುಂಬ ಪ್ರಶಾಂತವಾಗಿ ಕಾಣಿಸ್ತಿದೆ ಎಲ್ಲ. ಇಲ್ಲಿ ನಾನೇನು ಫೋಟೋ ಏನು ಕ್ಲೀನ್ ಮಾಡಿಲ್ಲ, ಜಸ್ಟ್ ದೀಪಗಳು ಮಾತ್ರ ಕ್ಲೀನ್ ಮಾಡಿದ್ದೀನಿ. ಇನ್ನೊಂದೇನೆಂದರೆ ನಾನು ಫ್ರೈಡೇ ಪೂಜೆ ಮಾಡಿ ಹೋಗಿದ್ದೆ. ಎಲೆ ನೋಡಿ ಎಷ್ಟೊಂದು ಫ್ರೆಶ್ ಆಗಿದೆ ಅಂದರೆ ಒಂದು ಸ್ವಲ್ಪನೂ ಕೂಡ ಬಾಡೋಗಿಲ್ಲ, ತುಂಬ ಚೆನ್ನಾಗಿತ್ತು ಎಲೆ. ಹಂಗಾಗಿ ಇನ್ನೇನು ಸಾಟರ್ಡೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲೆ ಚೇಂಜ್ ಮಾಡೋಣ ಅಂತ ನಾನೇನು ಕಳ್ಸೋಕ್ಕೇನು ಟಚ್ಚೇ ಮಾಡಿಲ್ಲ. ಹಿಂಗಾಯಿತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.